ಈಸಿಯಾಗಿ ಯಾರನ್ನು ಫ್ರೆಂಡ್ಸ್ನೆಲ್ಲ ನಂಬೇಡಿ. ಯಾರನ್ನ ಟ್ರಸ್ಟೆಡ್ ಇಬ್ಬಿಬ್ರು ಇದ್ರೆ ಸಾಕು. ಗ್ರೂಪ್ ಗ್ರೂಪ್ ಎಲ್ಲ ಬೇಡ. ಚೆನ್ನಾಗಿದೆ ಚೆನ್ನಾಗಿರಿ, ಇಲ್ಲ ಅವ್ರ ಈಗೋ ಮೇಂಟೈನ್ ಮಾಡೇ ಬಿಡಿ.
ಇವಾಗ ಅಚೀವ್ಮೆಂಟು ಏನೋ ಅಂದ್ರಲ್ಲ, ಅದೇ ಮದುವೆ ಆಗೋದೇ ಒಂದು ಅಚೀವ್ಮೆಂಟ್.
ಅಂದರೆ ನಮ್ಮ ಲೈಫ್ ಸೆಟ್ಲ್ ಆಗ್ಬೇಕಂತಂದ್ರೆ ನಾವು ಏನೇನು ಮಾಡ್ಕೋಬೇಕು, ಒಳ್ಳೆ ಜಾಬ್ ತೊಗೋಬೇಕು, ಒಳ್ಳೆ ಕೆಲಸ ಮಾಡ್ಕೋಬೇಕು, ಒಳ್ಳೆ ಎಜುಕೇಷನ್ ಎಲ್ಲ ತೊಗೋಬೇಕು. ನಾವು ಇದ್ದಲ್ಲೇ ಎಲ್ಲ ಬರಂಗಿಲ್ಲಣ್ಣ.
ಏನೋ ಬಡವ್ರಿಗೆ ಸಹಾಯ ಮಾಡ್ಬೇಕನ್ನೋ ಆಸೆ. ಎಷ್ಟೋ ಜನ ಮನೆ ಇಲ್ಲ, ಅನಾಥರು, ಭಿಕ್ಷುಕರು, ಅವ್ರು ನೋಡಿದ್ರೆ ತುಂಬ ಮರಗಾಡುತ್ತೆ ನಮ್ಗೆ ಅಂತೇಳಿ.
25ಗೆ ಕಾಲಿಡ್ತಾ ಇರುವಾಗ ಸೊ youths ಡ್ರೀಮ್ ಏನಿದೆ, ಏನ್ ಪ್ಲಾನು?
ಓಕೆ.
ಹೊಸ 24 ಹೇಗಿತ್ತು?
ಡ್ರೀಮ್ ವೈಸ್ ಏನಿಲ್ಲ. 24 ಕೆಟ್ಟದಾಗಿತ್ತು. ಸೊ 25 ಆದರೆ ಎಂಜಾಯ್, ಕೋವಿಡ್ ಅದು ಇದು ಅಂತ.
ಯಾಕೆ?
ಸೊ ಅದೇ ಹ್ಯಾಂಗ್ ಓವರಲ್ಲಿ.
ಒಂಥರ ಅದೇ ಹ್ಯಾಂಗ್ ಓವರ್ ಇದೆ.
ಹಾಂ, ಸೊ 25 ಆದರೂ ಅಟ್ಲೀಸ್ಟ್ ಚಿಲ್ ಮಾಡೋಣ, ಆರಾಮಾಗಿರೋಣ.
ಏನ್ ಮಾಡ್ಕೊಂಡಿದ್ದೀರಾ ನೀವು?
ನಾನು ವರ್ಕಿಂಗ್.
ವರ್ಕಿಂಗ್. ಸೊ ವರ್ಕಿಂಗ್ pressure ಜಾಸ್ತಿ ಇರುತ್ತಾ?
ಬಯೋಕಾನಲ್ಲೇ.
ಇದ್ದೇ ಇರುತ್ತೆ.
ಹಾಂ, ಇದ್ದೇ ಇರುತ್ತೆ ಅದು ಆ್ಯಸ್ ಯೂಶುವಲ್.
ಆಸ್ ಯೂಶುವಲ್, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ಸೊ ಏನ್ 25 ಏನ್ ಪ್ಲಾನ್ಸ್ ಇದೆ?
ಅದ್ರ ಬಗ್ಗೆ ಈ ವರ್ಷ ತಲೆ ಕೆಡಿಸ್ಕೊಳ್ಳಲ್ಲ.
Travel,
travelling Travelling travelling, enjoy ಮಾಡೋದು, ಸುತ್ತಬೇಕು ಚೆನ್ನಾಗಿ.
travelling.
ತಿನ್ನೋದು, ತಿನ್ನೋದಂತೂ ಮೇಯ್ನ್ ಫಸ್ಟ್ ಥಿಂಗ್. ಏನಿಲ್ಲ ಅಂದ್ರೂ ತಿನ್ನೋದಿರ್ಬೇಕು.
ಅಷ್ಟೆ ಅಷ್ಟೇ ಇವಾಗ ಸದ್ಯಕ್ಕೆ ಪ್ಲಾನ್ಸ್ ಇರೋದು.
ಸೊ ಏನ್ ತಿನ್ಬೇಕು, ಏನ್ ಫುಡ್ ಅಂದ್ರೆ ಯಾವ ರೀತಿ ಇಷ್ಟ?
ಫುಡ್ ಅಂದ್ರೆ ಮನ್ಸಿಗೆ ಖುಷಿ ಕೊಡ್ಬೇಕು. ತಿಂದ ತಕ್ಷಣ ಯಾವುದೇ ಮೂಡ್ ಇದ್ರೂ ಚೇಂಜ್ ಆಗ್ಬಿಡ್ಬೇಕು. ಫಸ್ಟ್ ತಿನ್ನೋದು, ಆಮೇಲೆ ಮಿಕ್ಕಿದೆಲ್ಲ.
ಮತ್ತೆ ತಿನ್ನಂಗೆ ಕಾಣಲ್ಲ ನೀವು.
ಹಂಗೆ ತಿನ್ಬೇಕು ಚೆನ್ನಾಗಿ. ನಾವು ದಪ್ಪ ಎಲ್ಲ ಅದೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ನಾನು ತಲೆ ಕೆಡ್ಸ್ಕೊಳ್ಳಲ್ಲ ದಪ್ಪ ಆಗ್ತೀನಿ ಅಂತೆಲ್ಲ. ತಿಂತೀನಿ, ಅದೇ ಹ್ಯಾಪಿ ಅಷ್ಟೇ.
ಹ್ಯಾಪಿಯಾಗಿ ಖುಷಿಯಾಗಿ ತಿಂದ್ರೆ ಅದೇನೂ ಆಗಲ್ಲ ಅಲ್ವಾ ಎಲ್ಲ.
ಹಾ, ಆಗಲ್ಲ ಅಷ್ಟೇ.
ಓಕೆ, ಈಗ ಟ್ರಾವೆಲ್ ಅಂದ್ರೆ ನಿಮ್ಗೆ ಎಲ್ಲಿಗೆ ಹೋಗೋದು ಇಷ್ಟ?
ಪ್ಯಾರಿಸ್.
ಅಫ್ಕೋರ್ಸ್ ಇಲ್ಲ, ನೇಚರ್ ನೇಚರ್, ಸ್ವಿಟ್ಜರ್ಲ್ಯಾಂಡ್ ಈ ಥರ ಒಂದಷ್ಟು ನೇಚರ್ ಪ್ಲೇಸಸ್, ವಯನಾಡ್ ಈ ಥರ.
ನೇಚರ್. ಎಲ್ಲೆಲ್ಲಿ ಒಳ್ಳೆ ನೇಚರ್ ಇದೆ ಎಲ್ಲ ಕಡೆ ಹೋಗ್ಬೇಕು ಅನ್ಕೋತೀರಾ? ಹೋಗ್ಬೇಕು ಅಂತಿದ್ದೀರಾ 25 ಅಲ್ಲಿ?
ಪಕ್ಕ ಶೋರ್, ಹೋಗಿ ಹೋಗ್ತೀನಿ.
ಸೂಪರ್. ಈಗ ಇನ್ನೇನಾದ್ರೂ ಸ್ಪೆಷಲ್ ಆಗಿ ಡ್ರೀಮ್ಸ್, ಮದ್ವೆ ಗಿದ್ವೆ ಎಲ್ಲ ಪ್ಲಾನ್ ಮಾಡ್ತಾ ಇದಾರಾ?
ಹಾಂ, ನಡೀತಾ ಇದೆ. ಶಾಪಿಂಗ್ ಹೋಗ್ಬೇಕು, ಜಾನಿಂದ ಸ್ಟಾರ್ಟ್ ಆಗುತ್ತೆ.
ಹೌದಾ?
ಸೊ ಸದ್ಯಕ್ಕೀಗ ನಮ್ಮ ಶಾಪಿಂಗ್ ಮಾಡಕ್ ಬಂದಿದ್ದೀವಿ.
ಓಕೆ. ಬಟ್ ಮದುವೆ ಅಂದ್ರೆ ಏನೋ ಒಂದ್ ಸ್ವಲ್ಪ ಟೆನ್ಷನ್ ಇರುತ್ತೆ, ಹೆಂಗಪ್ಪ ಒಂದ್ ಇನ್ನೊಬ್ರ ಜೊತೆ ಅಡ್ಜಸ್ಟ್ ಇದೆಲ್ಲ.
ಅರೇಂಜ್ ಮ್ಯಾರೇಜ್ ಅಂತ, ಬಟ್ ಆ ಥರ ಏನು ಅನಿಸ್ತಿಲ್ಲ.
ಅರೇಂಜ್.
Okay, as usual ready.
okay, ಎಲ್ಲರೂ ತುಂಬಾ ಈಗೆಲ್ಲ Social ಇದಾರೆ, ಎಲ್ಲರೂ ಬೇಗ ಮಿಂಗಲ್ ಆಗ್ತಾರೆ, ಸೊ Tension ಇಲ್ಲ,
So yeah, true.
ಒಳ್ಳೆಯವ್ರು ಸಿಕ್ಕಿದ್ರೆ ಟೆನ್ಷನ್ ಇಲ್ಲ ಅಷ್ಟೇ.
ಟೆನ್ಷನ್ ಇಲ್ಲ, ಟೆನ್ಷನ್ ಇಲ್ಲ,
ಟೆನ್ಷನ್ ಇಲ್ಲ. ಸೊ ನಿಮ್ಗೆ ಹೆಂಗಿದೆ, ಏನ್ ಪ್ಲಾನ್ ಮಾಡ್ತಾರೆ?
ನಾನು MCA ಮಾಡ್ತಾ ಇದ್ದೀನಿ, ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ ದಯಾನಂದಲ್ಲಿ. ಏನಿಲ್ಲ, ಇನ್ job next IT.
Job tension, ಸದ್ಯಕ್ಕೆ ಮದುವೆ ಟೆನ್ಷನ್ ಇಲ್ಲ ನಿಮ್ಗೆ?
ಇಲ್ಲ ಇಲ್ಲ, ನಮ್ಮ ಅಕ್ಕಂದಷ್ಟೇ.
ಸದ್ಯಕ್ಕಿಲ್ಲ.
ಹೌದು.
ಓಕೆ, ನೈಸ್, ಖುಷಿ ಆಯ್ತು. ಏನ್ ಹೇಳ್ತೀರಾ ಇವತ್ತು ಫ್ರೆಂಡ್ಸ್, ಯೂತ್ಸ್ ಇದೆಲ್ಲ ಸಿಕ್ಕಾಪಟ್ಟೆ ಈ 25ಗೆ ಏನ್ ಮಾಡ್ಬೋದು?
Happy new year, advance happy new year. Enjoy ಮಾಡಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ. ಲೈಫ್ ಹೆಂಗ್ ತಗೊಂಡೋಗುತ್ತೋ ಹಾಗೆ ಹೋಗ್ತಾ ಇರಿ ಅಷ್ಟೇ.
ಹೋಗ್ತಾ ಇರಿ. ನೀವೇನ್ ಹೇಳ್ತೀರಾ ಒಂದ್ ವಿಶ್?
ನಾನು ಈಸಿಯಾಗಿ ಯಾರನ್ನು ಫ್ರೆಂಡ್ಸ್ನೆಲ್ಲ ನಂಬೇಡಿ. ಯಾರನ್ನ ಟ್ರಸ್ಟೆಡ್ ಇಬ್ಬಿಬ್ರು ಇದ್ರೆ ಸಾಕು. ಗ್ರೂಪ್ ಗ್ರೂಪ್ ಎಲ್ಲ ಬೇಡ. ಚೆನ್ನಾಗಿದೆ ಚೆನ್ನಾಗಿರಿ, ಇಲ್ಲ ಅವ್ರ ಈಗೋ ಮೇಂಟೈನ್ ಮಾಡೇ ಬಿಡಿ. ಒಟ್ನಲ್ಲಿ ಅವ್ರ ಜೊತೆ ಇರೋ ಚೆನ್ನಾಗಿರೋರು ಇದ್ರೆ ಅವ್ರ ಜೊತೆ ಟ್ರಾವೆಲ್ ಮಾಡ್ಕೊಂಡು ತಿನ್ಕೊಂಡು ಚೆನ್ನಾಗಿರಿ ಅಷ್ಟೇ.
ಅದೇ ಅಣ್ಣ, ಒಳ್ಳೆ ಜಾಬ್ ಸಿಗಬೇಕು, ಒಳ್ಳೆ ಲೈಫ್ ಲೀಡ್ ಮಾಡ್ಬೇಕಂತ ಐತಿ. ಅದಕ್ಕಂತಂದೇ ಬೆಂಗಳೂರಿಗೆ ಬಂದೀವಿ, ನೋಡ್ಬೇಕಣ್ಣ.
ಎಲ್ಲಿಂದ ನೀವು ಬಂದಿರೋದು?
ನಾವು ಹೊಸಪೇಟೆಯಿಂದ ಬಂದಿದ್ದೀವಿ ಅಣ್ಣ.
ಹೊಸಪೇಟೆಯಿಂದ ಬಂದಿರಾ?
ಹಾಂ,
ಬಳ್ಳಾರಿ ಹೊಸಪೇಟೆ. ಸೊ ಹಾಗಾದ್ರೆ ಏನ್ ಜಾಬ್ ಹುಡುಕ್ತಾ ಇದೀರಾ ನೀವು ಇಲ್ಲಿ?
ನಾವು
ಇಂಟರ್ನ್ಶಿಪ್ಪಿಗೆ ಬಂದಿದ್ವಿ ಅಣ್ಣ.
ಓಕೆ, ಅಲ್ಲ ಈಗ 2024 ಏನು ಮಾಡಿದ್ರಿ?
ಎಲ್ಲ ವೇಸ್ಟು, ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ, ಏನಿಲ್ಲ.
2024 ಎಲ್ಲ ಖಾಲಿ ಖಾಲಿ, 2025 ಜಾಲಿ ಜಾಲಿ,
ಏನೇನಿಲ್ಲ, ಎಲ್ಲ ಖಾಲಿ ಖಾಲಿ. ಎಲ್ಲ ಜಾಲಿ ಜಾಲಿ. 2025.
ಏನು ಮಾಡೋಣ ಅಂತಿದ್ದೀರಾ? ಹೋಗ್ಲಿ,
ನೆಕ್ಸ್ಟ್ ಇಂಟರ್ನ್ಶಿಪ್ ಮುಗಿಸ್ಕೊಂಡು ಎಲ್ಲರೂ ಜಾಬ್ ಹುಡ್ಕೋಬೇಕು ನಾವು, ಜಾಬ್ ಸರ್ಚ್ಕೋಬೇಕು, ಎಲ್ಲಾರ BE ಮಾಡಬೇಕು.
ಸಿಗುತ್ತಾ ಜಾಬು? ಕಾನ್ಫಿಡೆನ್ಸ್ ಇದೆಯಾ? ಸ್ಕೋಪ್ಗಳಿದೆಯಾ?
ಹ್ಞೂ ಇದೆ, ಅಂದರೆ ನಮ್ಮಲ್ಲಿ ಡಿಪೆಂಡ್ ಇರ್ತೈತೆ ಅದು, ನಮ್ಮ ಕಾನ್ಫಿಡೆನ್ಸ್ ಮೇಲೆ ಡಿಪೆಂಡ್ ಇರ್ತೈತೆ ಅದು.
ನಿಮ್ಮ ಮೇಲೆ ಡಿಪೆಂಡ್.
ಹ್ಞೂ, ನಮ್ಮಲ್ಲಿ ಡಿಪೆಂಡ್.
ಜಾಬ್ ಸಿಕ್ಕಿರೋ ಒಳ್ಳೆ ಸ್ಯಾಲ್ರಿ ಸಿಗುತ್ತಾ?
ಅದು ಇಲ್ಲ, ಸಿಗಲ್ಲ ಅದು.
ಸಿಗಲ್ಲ, ಅಲ್ಲಿ ಖಾಲಿ ಖಾಲಿ. ಮತ್ತೆ ಹೊಸಪೇಟೆ ಬೆಸ್ಟಾ, ಬೆಂಗಳೂರು ಬೆಸ್ಟಾ?
ಅಲ್ಲಿ ಖಾಲಿ ಖಾಲಿ. ಹೊಸಪೇಟೆನೂ ಬೆಸ್ಟ್.
ಯಾಕೆ?
ಎಲ್ಲ ಎಕ್ಸ್ಪೆನ್ಸಿವ್ ಇಲ್ಲಿ, ಎಲ್ಲ ಎಕ್ಸ್ಪೆನ್ಸಿವ್. ಆ ಕಡೆ ಅಂದರೆ ನಾವು ಹಳ್ಳಿ ಜನ ಎಲ್ಲ ಆ ಕಡೆ ನೋಡ್ಕೊಂತೀವಿ, ಇಲ್ಲೆಲ್ಲ ಎಕ್ಸ್ಪೆನ್ಸಿವ್, ಪ್ರತಿಯೊಂದಕ್ಕೂ ರೇಟ್ ಇದೆ ಇಲ್ಲಿ.
ರೇಟ್ ಇದೆ.
ಹ್ಞೂ.
ಯೂತ್ಸಿಗೆ ಫ್ಯೂಚರ್ ಇದೆಯಾ?
ಇಲ್ಲಂತೂ
ಈ ಜನ್ರೇಷನ್ ಆಗಿಲ್ಲ.
ಯೂತ್ಸ್ ಅಲ್ಲ ಅಣ್ಣ, ನಾವೇ ಚೇಂಜ್ ಮಾಡ್ಕೋಬೇಕಂತ ಅನ್ಕೊಂತೀನಿ ನಾನು. ಎಲ್ಲ ನಾವೇ. ಹಾಂ, ನಾವು ಹೆಂಗೆ ಚೇಂಜ್ ಮಾಡ್ಕೊಂತೀವಿ ಅದ್ರ ಮೇಲೆ ಡಿಪೆಂಡ್ ಅಣ್ಣ.
ಏನು ಚೇಂಜ್ ಮಾಡ್ಕೊಳ್ಳೋದು ಅಂದರೆ?
ಅಂದರೆ ನಮ್ಮ ಲೈಫ್ ಸೆಟ್ಲ್ ಆಗ್ಬೇಕಂತಂದ್ರೆ ನಾವು ಏನೇನು ಮಾಡ್ಕೋಬೇಕು, ಒಳ್ಳೆ ಜಾಬ್ ತೊಗೋಬೇಕು, ಒಳ್ಳೆ ಕೆಲಸ ಮಾಡ್ಕೋಬೇಕು, ಒಳ್ಳೆ ಎಜುಕೇಷನ್ ಎಲ್ಲ ತೊಗೋಬೇಕು. ನಾವು ಇದ್ದಲ್ಲೇ ಎಲ್ಲ ಬರಂಗಿಲ್ಲಲ್ಲ ಅಣ್ಣ, ಎಲ್ಲ ಹೋಗ್ಬೇಕು. ಊರು ಬಿಟ್ಟು ಊರಿಗೆ ಹೋದರೆ ಒಳ್ಳೆ ಎಜುಕೇಷನ್ ಸಿಗುತ್ತೆ, ಒಳ್ಳೆ ಜಾಬ್ಸ್ ಸಿಗ್ತಾವಂತಂದು.
ಸುಸ್ತಾ ಇದೀವಿ ಕರೆಕ್ಟಾಗಿ. ನಮ್ಮ ಉತ್ತರ ಕರ್ನಾಟಕ ಹುಬ್ಳಿ ಗಂಡು ಮೆಟ್ಟಿದ ನಾಡು. ಒಟ್ಟು ಇವತ್ತು ನಾವು ಟೊಯೋಟಾ ಕಂಪ್ನಿಲಿ ಕೆಲಸ ಮಾಡ್ತಿದ್ವಿ, ಒಳ್ಳೆ ಕೆಲಸ ಕೊಟ್ಟಿದ್ದೆ, ಒಟ್ಟು ಚೆನ್ನಾಗಿರ್ತೀವಿ. ಅಪ್ಪ ಅಮ್ಮನ ಸಾಕ್ಬೇಕಂತ ಬಂದ್ವಿ. ಒಟ್ಟು ಇವತ್ತೇನು ಅಡ್ಡಾಡೋಣ ಅಂತ ಬಂದ್ವಿ. ಕೆಲಸ ಎಲ್ಲ ಚೆನ್ನಾಗಿದೆ ಸರ್.
ಒಳ್ಳೆ ಫ್ಯೂಚರ್,
ಒಳ್ಳೆ ಫ್ಯೂಚರು, ಒಳ್ಳೆ ಇದು. ಬೆಂಗಳೂರು ನೋಡ್ಕೊಳ್ಳೆ ಭಯ ಅನಿಸ್ತಿತ್ತು. ಇವಾಗ ಏನು ಸರ್ ಬಿಡು, ಎಲ್ಲ ನಮ್ಮ ಕಡೆನೇ ಇದೆ. ಬೆಂಗಳೂರು ಅಂದರೆ ನಮ್ಮ ಹಟ್ಟೋಟಿಲೇನೆ ಎಲ್ಲಿದೆ ಹಂಗಾಗಿದೆ.
ಹಂಗೆ ಆಗ್ಬಿಟ್ಟಿದೆ.
ಏನಾರು ಇಲ್ಲೇ ಒಂದು ಸೆಟ್ಲ್ ಆಗ್ಬೇಕಂತೇಳಿ, ಇಲ್ಲೇ ಒಂದು ಏನಾರು ಚೆನ್ನಾಗಿ ಸೆಟ್ಲ್ ಆಗ್ಬೇಕಂತ, ಒಂದು ಯಾವ್ದಾರು ಕಂಪ್ನಿಯಲ್ಲಿ ಜಾಬು ಸಿಗ್ಬೇಕಂತ ಹೇಳಿ, ಅದೇ ಒಂದೇ ಆಸೆ.
ಅದೇ ಒಂದು ಆಸೆ.
ಅದೇ ಒಂದೇ ಆಸೆ. ಆ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಬೇಕು, ಯಾರು ಬೇಡ, ಅಪ್ಪ ಅಮ್ಮನ ಕರೆಕ್ಟಾಗಿ ನೋಡ್ಬೇಕು, ಮನೆ ಹಾಕ್ಬೇಕು ಅನ್ನೋದು ಒಂದೇ ಆಸೆ.
ಊರಲ್ಲಿ ಮನೆ,
ಹಾಂ, ಮನೆ ಕಟ್ಬೇಕನ್ನೋ ಆಸೆ. ಜಾಗ ಅಂತ ಹಿಡ್ದಿದ್ದೀವಿ, ಮನೆ ಒಂದು ಹಾಕ್ಸೋದೊಂದು ಇಷ್ಟ. ಬಿಟ್ಟರೆ ಏನೂ ಇಲ್ಲ. ಮನೆ ದುಡಿಬೇಕು, ಚೆನ್ನಾಗಿರ್ಬೇಕು, ಒಳ್ಳೆ ಒಳ್ಳೆ ಕೆಟ್ಟ ಒಳ್ಳೆ ಒಳ್ಳೆ ಕಲ್ಕೊಳ, ಕೆಟ್ಟ ಕೆಟ್ಟದೆಲ್ಲ ಬಿಟ್ಬಿಡೋಣ ಅನ್ನೋದು ಅಂದೇ.
ಹೊಸ ವರ್ಷಕ್ಕೆ.
ಹಾಂ, ಹೊಸ ವರ್ಷಕ್ಕೆ ಎಲ್ಲ ಸಹಾಯ ಮಾಡ್ಬೇಕು ಸರ್.
ಈಗ
ರಾಜಕಾರಣಿ ಎಲ್ಲ ತಲೆ ಕೆಡಿಸಲ್ಲ. ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ. ನಾವು ಮಾತ್ರ ಓಟು ಫಿಕ್ಸ್. ಯಾರು ನಮ್ಗೆ ಯಾರು ಒಳ್ಳೇದು ಮಾಡ್ತಾರೆ ಅವ್ರಿಗೆ ಓಟು ಫಿಕ್ಸ್. ಹಾಂ, ನಮ್ಗೆ ಯಾರು ಕೆಟ್ಟದ್ದು ಮಾಡ್ತಾರೆ ನಾವೇನು ತಲೆ ಕೆಡಿಸೋಲ್ಲ. ಕೆಟ್ಟದ್ದು ಮಾಡಿದ್ರೆ ನಮ್ಮವರೇ, ಒಳ್ಳೇದು ಮಾಡಿದ್ರೆ ಅವ್ರು ನಮ್ಮವರೇ ಅನ್ಕೊಂತ. ಯಾರು ನಮ್ಗೆ ಇವಾಗ ಬಡ ಮಕ್ಳಿಗೆ ಎಷ್ಟು ಜನ ಸಹಾಯ ಮಾಡ್ತಾರಲ್ಲ ಅವ್ರಿಗೆ ಹಾಕ್ತೀವಿ. ಏನೋ ಬಡವ್ರಿಗೆ ಸಹಾಯ ಮಾಡ್ಬೇಕನ್ನೋ ಆಸೆ. ಎಷ್ಟೋ ಜನ ಮನೆ ಇಲ್ಲ, ಅನಾಥರು, ಭಿಕ್ಷುಕರು, ಅವ್ರು ನೋಡಿದ್ರೆ ತುಂಬ ಮರಗಾಡುತ್ತೆ ನಮ್ಗೆ ಅಂತೇಳಿ ಅವ್ರಿಗೆ ಸ್ವಲ್ಪ ಸಹಾಯ ಮಾಡ್ಬೇಕು ಅನ್ನೋದು ಒಂದೇ ಆಸೆ.
ಏನಿಲ್ಲ, ನಾರ್ಮಲ್ಲು ನೀರು ಹೋದ ಕಡೆ ಹೋದೆ, ಈಗ ನೆಕ್ಸ್ಟ್ ಹಂಗೆ ಮಾಡಲ್ಲ. ನೆಕ್ಸ್ಟು ಏನಾದ್ರು ಒಂದು ಗೋಲ್ಸ್ ಅಂತ ಇಟ್ಕೊಂಡಿದ್ದೀವಿ. ಟೊಯೋಟಾದಲ್ಲಿ ಇವಾಗ ಜಾಬ್ ತಗೋಬೇಕು ಅಂತಿದ್ದೀವಿ, ಅದ್ರ ಬಗ್ಗೆ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀರಾ. ಸೊ ಒಳ್ಳೆ ಜಾಬ್ ಸಿಗುತ್ತಾ? ಫ್ಯೂಚರ್ ಇದೆಯಾ ಯೂತ್ಸ್ಗೆ?
ಹಾಂ, Youths ಒಳ್ಳೆ ಫ್ಯೂಚರ್ ಇದೆ ಟೊಯೋಟಾದಲ್ಲಿ. ನೋಡ್ಬೇಕು ಏನಾಗುತ್ತೆ ಅಂತ.
ಏನಾಗುತ್ತೆ ಅಂತ ನೋಡ್ಬೇಕು. ಬಟ್ ಏನು ನಿಮ್ಮ ಕನಸೇನು?
ಕನಸು ಅಲ್ಲೊಂದು ಜಾಬ್ ತಗೋಬೇಕು ಅಂತ ಕನಸು.
ಜಾಬೇ ಒಂದು ಕನಸು, ಇನ್ನೂ ದೊಡ್ಡ ದೊಡ್ಡ ಕನಸುಗಳು ಇರ್ಬೇಕಲ್ಲ.
ಕನಸು ಸಾವಿರ ಇದೆ, ಎಲ್ಲ ಆಗಬೇಕಲ್ಲ.
ಸೀಕ್ರೆಟ್ ಕನಸುಗಳು ಭಾಳ ಇದಾವೆ.
ಹಾಂ, ಏನಿಲ್ಲ, ಮದುವೆ ಆಗಬೇಕು.
ಮದುವೆ ಆಗ್ಬೇಕು. ಹುಡುಗಿ ನೋಡಿದಿರಾ?
ಅದೇ ಇಲ್ಲ, ಜಾಬ್ ಒಂದು ಸಿಕ್ಕಿದ್ರೆ ಹುಡುಗಿ ಸಿಕ್ದಂಗೆ.
ಹುಡುಗಿ ಸಿಗ್ತಿಲ್ವಲ್ಲ ಈಗ? ಹೌದಾ?
ಹಾಂ,
ಏ ಹುಡುಗಿರ್ ಸಿಕ್ಕಲ್ಲ ಅಂತ ಗೌರ್ಮೆಂಟ್ ಜಾಬೇ ಬೇಕು ಅಂತಾರೆ ಈಗ.
ಗೌರ್ಮೆಂಟ್ ಜಾಬ್ ಅಂತ ಏನಿಲ್ಲ.
ಊರಲ್ಲಿ ಆಸ್ತಿ ಇರಬೇಕು, ಗೌರ್ಮೆಂಟ್ ಜಾಬ್ ಇರಬೇಕು ಅಂತಾರೆ ಹುಡುಗಿ ಸಿಗ್ಬೇಕು ಅಂದ್ರೆ.
ಹಾಂ, ಸದ್ಯಕ್ಕೆ ಇಲ್ಲಿ ಬೆಂಗಳೂರಲ್ಲಿ ಒಂದು ಜಾಬ್ ಸಿಕ್ಕಿದ್ರೆ ಸಾಕು, ಹುಡುಗಿ ಸಿಕ್ದಂಗೆ, ಮದುವೆ ಆದಂಗೆ.
ಮದುವೆ ಆದಂಗೆ. ಮದುವೆ ಆಗೋಣ ಅಂತಿದ್ದೀರ ಹಂಗಾದ್ರೆ. ಎಲ್ಲ ಈ ಮದುವೆ ಯಾಕೆ ಬೇಕು, ಒಳ್ಳೆ ಈ ಸ್ವಾತಂತ್ರ್ಯ ಕಳ್ಕೊಬಿಡ್ತೀವಿ ಅಂತಾರಲ್ಲ.
ಸ್ವಾತಂತ್ರ್ಯ ಅನ್ನೋದೇನಿಲ್ಲ ಸರ್, ಇವಾಗ ಅಚೀವ್ಮೆಂಟು ಏನೋ ಅಂದ್ರಲ್ಲ, ಅದೇ ಮದುವೆ ಆಗೋದೇ ಒಂದು ಅಚೀವ್ಮೆಂಟ್.
ಹಾಂ, ಹೌದಾ?
ಹ್ಞೂ,
ಬಟ್ ಈಗ ಅಷ್ಟು ಕಷ್ಟ ಇದೆ ಅಲ್ಲ ಮದುವೆ ಆಗಿ ಜೀವನ ಮಾಡೋ, ಸಂಸಾರ ಮಾಡೋದು ಅಂತೀರಾ?
ಸುಮ್ಮ ಸುಮ್ಮನೆ ಯಾರು ಹೆಣ್ಣು ಕೊಡಲ್ಲ ಸರ್. ಈಗ ಒಂದು ಜಾಬ್ ಇತ್ತು ಅಂದರೆ ಆಟೋಮೆಟಿಕ್ ಮದುವೆ ಆಗೇ ಆಗುತ್ತೆ. ಯಾಕಂದರೆ ಜಾಬ್ ಇತ್ತು ಅಂದರೆ ಒಂದು ಹೆಣ್ಣು ಕೊಡ್ತಾರೆ, ಮದುವೆ ಮಾಡ್ಕೊತೀವಿ.
ಹಾಂ ಹಾಂ.
ಅದಕ್ಕೆ ಜಾಬ್ ತಗೊಂಡ್ರೆ ಆಟೋಮೆಟಿಕ್ ಎಲ್ಲ ಆಗ್ತಾ ಇರುತ್ತೆ ಅಂತ ಅಷ್ಟೇ.
ಏನ್ ಮದುವೆ ಆಗೋದು? ದೇಶದಲ್ಲಿ 150 ಕೋಟಿ ಜನಸಂಖ್ಯೆ ಆಗ್ಬಿಟ್ಟಿದೆ, ಏನಕ್ಕೆ ಮದುವೆ ಆಗೋದು ಹೇಳಿ?
ಹಾಂ, ಏನಕ್ಕೆ ಅಂದರೆ ಏನಾದ್ರು ಮಾಡಬೇಕಲ್ಲ ಸರ್,
ಚೆನ್ನಾಗಿದ್ವಿ ಸರ್, ದೇವ್ರ ಆಶೀರ್ವಾದ.
ಚೆನ್ನಾಗಿ ದೇವರ ಆಶೀರ್ವಾದ. ಈಗ ಈಗ ಸರ್ಕಾರ ಎಲ್ಲ ನಿಮ್ಗೆ ಒಳ್ಳೇದು ಮಾಡ್ತಿದ್ಯಾ?
ಮಾಡ್ತಾರೆ ಸರ್, ಮಾಡ್ತಾರೆ.
ಹಂಗಾಗಿ ಜೀವನ ಚೆನ್ನಾಗಿದೆ. ಎಷ್ಟು ವಯಸ್ಸು ನಿಮಗೆ?
ಹೌದು, ಗೊತ್ತಿಲ್ಲ ಸರ್.
ವಯಸ್ಸು ಗೊತ್ತಿಲ್ಲ.
ಹಾಂ ಹಾಂ.
ಕೆಲಸ ಮಾಡ್ತೀರಾ ಈಗಲೂ? ಓ
ಒಬ್ಬನೇ ಮಗ, ಬಾಡಿಗೆ ಮನೆ, ಇಬ್ಬರು ಮೊಮ್ಮಕ್ಕಳಿದ್ದಾರೆ ನಿಮ್ಮಂಗೆ.
ಹಾಂ
ಅವ್ರಿಗೆ ಇದು ಮಾಡಬೇಕಿಲ್ಲ, ಯಾರನ್ನ 1 ರೂಪಾಯಿ ಕೊಡು ಅಂತ ಕೇಳಬಾರ್ದು. ಕಷ್ಟ ದೇವ್ರು ಕೊಟ್ಟಿದ್ದಾರೆ.
ಹಾಂ, ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀರಾ?
ಹೌದು, ಚರ್ಚಿಗೆ ಹೋಯ್ತೀವಿ, ಚರ್ಚಿಗೆ ಹೋಯ್ತೀವಿ.
ಹ್ಞೂ ಹ್ಞೂ.
ದೇವರು ಆರೋಗ್ಯ ಕೊಟ್ಟವ್ರೆ.
ಹೇಗಿದೆ ಕ್ರಿಸ್ಮಸ್ ಬಂತಲ್ಲ?
ಸ್ಪೆಷಲ್ ಏನೂ ಇಲ್ಲ, ಏನು ಚರ್ಚಿಗೆ ಹೋಗಿ ರಾಭೋಜನ ತಗೊತೀವಿ ದೇವ್ರದ್ದು.
ಹ್ಞೂ ಹ್ಞೂ
ತಗೊಂಡು ಮನೆಗೆ ಬಂದು ಇರೋದು ಮಾಡಿ ಅಕ್ಕಪಕ್ಕ ಇರೋರು ಗುರ್ತವ್ರಿಗೆ ಇದು ಮಾಡ್ತೀವಿ ಅಷ್ಟೆ.
ಹ್ಞೂ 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 ಹ್ಞೂ.
ಇನ್ನೂ ಏನು ಇಷ್ಟ ಇದ್ದಿಲ್ಲ.
ಅಷ್ಟೇ. ಮುಂದಿನ ವರ್ಷ ಅಂದರೆ ಏನು ನಿಮಗೆ ಏನಾದರೂ ಮಾಡಬೇಕು, ಮಕ್ಕಳು ಮೊಮ್ಮಕ್ಕಳು ಮದುವೆ ಇದೆಲ್ಲ ಆಸೆ ಇದೆಯಾ?
ಹೌದು ಸರ್, ಮೊಮ್ಮಗ ನಿನ್ನಂಗೆ ಇದ್ದಾನೆ, ಅವ್ನಿಗೆ ಮಾಡಬೇಕು, ಅವರು ದುಡಿಬಾರ್ದಾ?
ಹ್ಞೂ ಹ್ಞೂ. ಹಾಂ, ಮದುವೆ ಆಗಿ ನಮ್ಮದು ಕಂಪ್ಲೀಟ್ ಆಗ್ಬೇಕು ಜೀವನ ಅಂತ ನೀವು.
ಹಾಂ.
ಜೀವನ ಕಂಪ್ಲೀಟ್ ಆಗ್ಬೇಕಲ್ಲ ಸರ್.
ನಿಮಗೆ ಹೆಂಗೆ ಜೀವನಕ್ಕೆಲ್ಲ ಚೆನ್ನಾಗಿದೆಯಾ ಈಗ?
ಏನು ಜೀವನಕ್ಕೆ ಎಲ್ಲ ಇದು ಮಾಡಿದ್ರೇ ಜೀವನಕ್ಕೆ ಎಲ್ಲ, ಇಲ್ಲಾಂದರೆ ಇಲ್ಲ.
ಹಾಂ, ಪರ್ಮನೆಂಟ್ ಮಾಡಿದ್ದಾರೆ ನಿಮಗೆ?
ನಮ್ಮ ಪರ್ಮನೆಂಟ್ ಮಾಡಿಲ್ಲ ಏನಿಲ್ಲ, ಕಾಂಟ್ರಾಕ್ಟ್ ಮುಳಿ ಮಾಡೋರು ಬಂದಿರೋದು.
ಇನ್ನೂ ಪರ್ಮನೆಂಟ್ ಮಾಡಿಲ್ಲ ಕಾಂಟ್ರಾಕ್ಟ್. ಮುಂದಿನ ವರ್ಷ ಪರ್ಮನೆಂಟ್ ಮಾಡ್ತಾರಾ?
ಗೊತ್ತಿಲ್ಲ ಸರ್, ನಮ್ಗೆ ವಯಸ್ಸಾಗಿದೆ, ಮಾಡಲ್ಲ ನಮಗೆಲ್ಲ.
ಹ್ಞೂ. ಓ, ನಿಮಗೆಲ್ಲ ಮಾಡಲ್ಲ.
ಹ್ಞೂ.
ನಿಮಗೆಲ್ಲ ಹಂಗಾರೆ ಸಂಬಳ ಕೊಡ್ತಾರಾ ಕರೆಕ್ಟಾಗಿ?
ಹಾಂ, ಕರೆಕ್ಟಾಗಿ ಸಂಬಳ ಎಲ್ಲ ಕೊಟ್ಬಿಡ್ತಾರೆ.
ಸಂಬಳ ಕೊಡ್ತಾರೆ. ಅದೇ ನಿಮಗೆ.
ಹ್ಞೂ, 10,000 ರೂಪಾಯಿ ತಿಂಗ್ಳಿಗೆ ಸಂಬಳ.
ಹಾಂ, ಎಷ್ಟು?
ಹ್ಞೂ, 10,000.
10,000
ಹ್ಞೂ, ರಜೆ ಎಲ್ಲ ಮಾಡಬೇಕು, ಅದು ರಜೆ ಮಾಡಿದ್ರೆ ಏನಿಲ್ಲ.
ಹಂಗೆ. ಸೊ ಮುಂದಿನ ವರ್ಷ ಏನು ಆಸೆ ಇಟ್ಕೊಂಡಿದ್ದೀರಾ?
ಏನೋ ಅಷ್ಟೇ, ಎಲ್ಲ ಕೈಕಾಲು ಚೆನ್ನಾಗಿರ್ಬೇಕು, ದೇವ್ರ ಪುಣ್ಯಾತ್ಮ ಕೊಟ್ಟರೆ ಸಾಕು, ನಮ್ಗೆ ಕಷ್ಟ ಮಾಡಿ ತಿನ್ನಬೇಕು.
ಹ್ಞೂ.